ನಮಸ್ಕಾರ ವೀಕ್ಷಕರೇ, ಜನವರಿ 2024ರ ಮಾಸ ಭವಿಷ್ಯ. ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ನಿತ್ಯದ ಜೀವನದಲ್ಲಿ ಅಥವಾ ಭವಿಷ್ಯದಲ್ಲಿ ಸಂಘಟಿಸಬಹುದಾದ ಘಟನೆಗಳ ಕುರಿತು ತಿಳಿದುಕೊಳ್ಳಲು ಪ್ರತಿಯೋರ್ವರು ಉತ್ಸುಕರಾಗಿರುತ್ತಾರೆ. ನಿಮ್ಮ ರಾಶಿ ಚಕ್ರದ ಪ್ರಕಾರ ಜನವರಿ ತಿಂಗಳಿನಲ್ಲಿ ಉಂಟಾಗಬಹುದಾದ ಲಾಭ ನಷ್ಟಗಳ ಕುರಿತು ಮಾಹಿತಿ ಇಲ್ಲಿದೆ ನೋಡಿ. ಜನವರಿ ತಿಂಗಳ ವಿಶೇಷತೆಗಳು. ಜನವರಿ 1ರಂದು ಕ್ರೈಸ್ತ ವರ್ಷಾರಂಭ ಹಾಗೂ 15ರಂದು ಮಕರ ಸಂಕ್ರಾಂತಿ, ಜನವರಿ 23ರಂದು ನೇತಾಜಿಯ ಜನ್ಮದಿನ, ಜನವರಿ 26 ಗಣರಾಜ್ಯೋತ್ಸವದ ದಿನ ಹಾಗೂ ಜನವರಿ 30ರಂದು ಸರ್ವೋದಯ ದಿನ. ಐದನೆಯದಾಗಿ ಸಿಂಹರಾಶಿ. ಈಗ ನಿಮಗೆ ಸಾಮಾಜಿಕ ಗೌರವ, ಸ್ಥಾನಮಾನ ಸಿಗುವ ಸಮಯ. ಅವಿವಾಹಿತರಿಗೆ ಮೇ ತಿಂಗಳ ಒಳಗಾಗಿ ಮದುವೆ ಆಗುತ್ತದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುತ್ತದೆ. ಪದವಿ, ಅಧಿಕಾರ, ಪ್ರಮೋಷನ್ ಸಿಗುವ ಸಮಯ. ಭಾಗ್ಯಸ್ಥಾನದಲ್ಲಿ ಗುರು ಇರುವುದರಿಂದ ದೇವರ ಕೆಲಸ, ಧರ್ಮದ ಕೆಲಸ ಮಾಡುತ್ತೀರಿ. ಮಂಗಳ ಒಳ್ಳೆಯ ಸ್ಥಾನದಲ್ಲಿ ಇದ್ದು ನಿಮಗೆ ಅಲ್ಪ ಮಟ್ಟಿಗೆ ಸಹಾಯವಾಗುತ್ತದೆ. ವಾಹನದಿಂದ ಲಾಭ ಇದೆ. ಬುಧ ಸೂರ್ಯ 5ನೇ ಮತ್ತು 6ನೇ ಮನೆಯಲ್ಲಿ ನಿಮಗೆ ಬೆಂಬಲ ಕೊಡು. 8ನೇ ಮನೆಯಲ್ಲಿ ರಾಹು ಇರುವುದು ಆರೋಗ್ಯಕ್ಕೆ ತೊಂದರೆ. ವಿಷಾಹಾರ ಸೇವನೆ ಅಥವಾ ರಾಸಾಯನಿಕಗಳಿಂದ ಆರೋಗ್ಯಕ್ಕೆ ಹಾನಿಯಾಗಬಹುದು. ಜಾಗ್ರತೆಯಿಂದ ಇರಿ. ಕೇತು 2ನೇ ಮನೆಯಲ್ಲಿ ಇರುವುದರಿಂದ ಕುಟುಂಬದಲ್ಲಿ ಅಶಾಂತಿ, ಅಸೌಖ್ಯ ಕಂಡುಬರುತ್ತದೆ. ಮನೆಯ ಸದಸ್ಯರಿಂದ ನಿಮಗೆ ಒಮ್ಮತ ದೊರೆಯದಿರುವುದು, ಮನೆಯ ಸದಸ್ಯರೊಡನೆ ವಾಗ್ವಾದ, ಅಭಿಪ್ರಾಯ ಭೇದ ಮುಂತಾದವು ಕಂಡುಬರುತ್ತದೆ. ಶುಕ್ರ ಶನಿ 7ನೇ ಮನೆಯಲ್ಲೇ ಇದ್ದು ನಿಮ್ಮ ರಾಶಿಯನ್ನು ನೋಡುವುದರಿಂದ ನಿಮಗೆ ಕೋಪ ತಾಪಗಳು ಹೆಚ್ಚಾಗುತ್ತದೆ. ಸಣ್ಣ ಪುಟ್ಟ ವಿಷಯವನ್ನು ಅಪಾರ್ಥ ಮಾಡಿಕೊಂಡು ಜನಗಳ ವಿರೋಧ ಗಳಿಸುತ್ತೀರಿ. ನಿಮ್ಮ ಮನಸ್ಸನ್ನು ಆದಷ್ಟು ಶಾಂತವಾಗಿ ಇಟ್ಟುಕೊಳ್ಳಿ. ವಿಶಾಲವಾಗಿ ಯೋಚಿಸಿ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಆರನೆಯದಾಗಿ ಕನ್ಯಾ ರಾಶಿ. ಈಗ ನಿಮಗೆ ಶನಿ ಬಲ ಈ ವರ್ಷ ಪೂರ್ತಿ ಇದ್ದು ಹಣಕಾಸಿನ ಸ್ಥಿತಿಯನ್ನು ಭದ್ರವಾಗಿ ಇಡುತ್ತದೆ. 6ನೇ ಮನೆಯ ಶನಿ ನಿಮಗೆ ಸಾಹಸ ಧೈರ್ಯಗಳನ್ನು ಕೊಟ್ಟು ನಿಮಗೆ ಎಲ್ಲ ಕೆಲಸಗಳಲ್ಲೂ ಜಯ ಸಿಗುವಂತೆ ಮಾಡುತ್ತಾನೆ. ಈಗ ಗುರುಬಲ ಇಲ್ಲದಿದ್ದರೂ ಮೇ ನಂತರ ಗುರುಬಲ ಸಿಕ್ಕು ನಿಮಗೆ ಇನ್ನಷ್ಟು ಶುಭ ಫಲಗಳನ್ನು ದೊರೆಯುತ್ತದೆ. ಅವಿವಾಹಿತರಿಗೆ ಮೇ ನಂತರ ವಿವಾಹ ಯೋಗ ಇದೆ. ಪದವಿ, ಅಧಿಕಾರ, ಪ್ರಮೋಷನ್ ಸಿಗುವ ಯೋಗ ಇದೆ. ವಿದೇಶ ಪ್ರಯಾಣ ಯೋಗವೂ ಇದೆ. ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕೆ ಅವಕಾಶ ದೊರೆಯುತ್ತದೆ. 7ನೇ ಮನೆಯಲ್ಲಿ ರಾಹು, ನಿಮ್ಮ ರಾಶಿಯಲ್ಲೇ ಇರುವ ಕೇತು ಅಷ್ಟೊಂದು ಶುಭಕಾರಕರಲ್ಲ.
ಏನಾದರೂ ಎಡವಟ್ಟುಗಳು ಆಗುತ್ತಲೇ ಇರುತ್ತದೆ. ಅದು ಆರೋಗ್ಯ ಇರಬಹುದು ಅಥವಾ ಕೌಟುಂಬಿಕ ಇರಬಹುದು ಅಥವಾ ಸಾಮಾಜಿಕವಾಗಿ ನಿಮ್ಮ ವರ್ಚಸ್ಸಿಗೆ ಧಕ್ಕೆ ಬರಬಹುದು. ಯಾವುದಕ್ಕೂ ಯೋಚಿಸಿ ಮುಂದೆ ಹೆಜ್ಜೆ ಇಡಿ. ಏಳನೆಯದಾಗಿ ತುಲಾರಾಶಿ. ಮೇ ತಿಂಗಳವರೆಗೂ ಗುರುಬಲ ಇರುತ್ತದೆ. ಈ ವರ್ಷ ಪೂರ್ತಿ ರಾಹುಬಲ ಇರುತ್ತದೆ. ಈ ಎರಡೂ ಗ್ರಹಗಳ ಬೆಂಬಲದಿಂದ ನಿಮಗೆ ಈ ವರ್ಷ ಬಹಳ ಶುಭ ಫಲಗಳು ಸಿಗುತ್ತದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ಅವಿವಾಹಿತರಿಗೆ ಈ ವರ್ಷದ ಮೇ ತಿಂಗಳ ಒಳಗೆ ವಿವಾಹ ಯೋಗ ಇದೆ. ಮಕ್ಕಳ ಫಲ ಬಯಸುವವರಿಗೂ ಶುಭ ಸುದ್ದಿ ಇದೆ. ನೌಕರಿಯಲ್ಲಿ ಒಳ್ಳೆಯ ಸ್ಥಾನಮಾನ ಗಳಿಸುತ್ತೀರಿ. ಯಾವುದೇ ಕೆಲಸ ಪರಾಕ್ರಮದಿಂದ, ಸಾಹಸದಿಂದ ಮಾಡಿ ಮುಗಿಸುತ್ತೀರಿ. ರಾಹು ಸಹ ಧನಲಾಭ ಕೊಡುತ್ತಾನೆ. ಸಾಮಾಜಿಕವಾಗಿ ಸನ್ಮಾನ, ಗೌರವ ಸಿಗುವ ಯೋಗ ಇದೆ. ಸರ್ಕಾರದಿಂದ ಲಾಭ ಇದೆ. ಕಲಾವಿದರಿಗೂ ಈ ವರ್ಷ ಪೂರ್ತಿ ಶುಭ ಸಮಯ. ಆಧ್ಯಾತ್ಮದತ್ತ ಹೆಚ್ಚು ಗಮನ ಹರಿಸುತ್ತೀರಿ. ಈ ತಿಂಗಳ ಪೂರ್ತಿ ಶುಕ್ರ ನಿಮಗೆ ಎರಡನೇ ಮನೆಯಲ್ಲಿ, ನಂತರ ಮೂರನೇ ಮನೆಯಲ್ಲಿ ಇದ್ದು ಶುಭ ಫಲಗಳನ್ನು ಕೊಡುತ್ತಾನೆ. ಶನಿ ಐದನೇ ಮನೆಯಲ್ಲಿ ಇರುವುದು ಕೊಂಚ ಅಡೆತಡೆಗಳಿಗೆ ಕಾರಣವಾಗಬಹುದು. ಎಂಟನೆಯದಾಗಿ ವೃಶ್ಚಿಕ ರಾಶಿ. ನಿಮಗೆ ಗುರುಬಲ ಇಲ್ಲ, ಆದರೆ ಮೇ ತಿಂಗಳ ನಂತರ ಗುರುಬಲ ಬರುತ್ತದೆ. ಈಗ ಅಸಾಧ್ಯ ಎಂದುಕೊಂಡ ಕೆಲಸಗಳು, ಹಿಂದಕ್ಕೆ ಹಾಕಿದ್ದ ಸಂಗತಿಗಳು ಸುಲಭ ಸಾಧ್ಯವಾಗುತ್ತದೆ. ಅವಿವಾಹಿತರಿಗೆ ವಿವಾಹ ಯೋಗ ಈ ಮೇ ನಂತರ ಬರುತ್ತದೆ. ಜನವರಿ 14ರ ನಂತರ ಸೂರ್ಯ ಮೂರನೇ ಮನೆಗೆ ಪ್ರವೇಶವಾದಾಗ ಶುಭ ಫಲಗಳು ಸಿಗುತ್ತದೆ. 11ನೇ ಮನೆಯಲ್ಲಿ ಕೇತು ಧನಲಾಭ ಕೊಡಿಸುತ್ತಾನೆ. ನೌಕರಿಯಲ್ಲಿ ಕಿರಿಕಿರಿ, ಅಸಂತುಷ್ಟಿ. ಈ ತಿಂಗಳ ಮಟ್ಟಿಗೆ ಹೇಳುವುದಾದರೆ ಕೊಂಚ ಕಿರಿಕಿರಿ, ಮಾನಸಿಕ ಅಶಾಂತಿ ಇರುತ್ತದೆ. ಸರ್ಕಾರದಿಂದ ಲಾಭ ಇದೆ. ನಾಲ್ಕನೇ ಮನೆಯಲ್ಲಿ ಶನಿ ಅಷ್ಟು ಉಪಕಾರಿಯಲ್ಲ. ನಾಲ್ಕನೇ ಮನೆ ಅಲ್ಲಿ ಶನಿ ಇರುವುದು ವಾಹನದಿಂದ ನಷ್ಟ ಆಗುತ್ತದೆ. ಐದನೇ ಮನೆಯಲ್ಲಿ ರಾಹು ಮಕ್ಕಳಿಂದ ವಿರೋಧ ಆಗುವಂತೆ ಮಾಡುತ್ತಾನೆ. ಅಂದರೆ ನಿಮ್ಮ ಚಟುವಟಿಕೆಗಳು, ಅಭಿಪ್ರಾಯಗಳು ಮಕ್ಕಳಿಗೆ ಸೇರುವುದಿಲ್ಲ, ಭಿನ್ನಾಭಿಪ್ರಾಯ ಮೂಡುತ್ತದೆ. ಇದರ ಬಗ್ಗೆ ಜಾಗರೂಕತೆ ವಹಿಸಿ. ಮತ್ತಷ್ಟು ಮಾಹಿತಿಗಾಗಿ Democrazy ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ. ಧನ್ಯವಾದಗಳು.